ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ MP Nayak. ವೀಕ್ಷಕರೇ, ದೇವರ ಪೂಜೆಗಳನ್ನು ಮಾಡುವಾಗ ನಾನು ಹೇಳುವಂತ ವಸ್ತುಗಳು ಕೈಯಿಂದ ಜಾರಿ ಬಿದ್ದರೆ ಖಂಡಿತವಾಗ್ಲೂ ಇದು ಅಶುಭ ಸೂಚನೆಗಳಾಗ್ತದೆ ಮತ್ತು ಕೆಟ್ಟ ಘಟನೆಗಳ ಸೂಚನೆಗಳು ಕೂಡ ಆಗ್ತದೆ. ಹಾಗಾಗಿ ಯಾವ ರೀತಿಯಾಗಿರುವಂತಹ ವಸ್ತುಗಳು ಕೆಳಗಡೆ ಬೀಳಬಾರದು, ಅದರ ಅರ್ಥಗಳೇನು, ಅಥವಾ ಯಾವ ರೀತಿ ಅಶುಭಗಳು ನಿಮ್ಮ ಜೀವನದಲ್ಲಿ ಬರ್ತದೆ ಈ ರೀತಿಯಾದಂಥ ಘಟನೆಗಳು ಆದ್ರೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ಪೂಜೆಗಳನ್ನು ಮಾಡ್ತಾ ಇರಬೇಕಾದ್ರೆ ಮುಖ್ಯವಾಗಿ ಆರತಿ ತಟ್ಟೆಗಳು ಬೀಳಬಾರ್ದು. ಆರತಿ ತಟ್ಟೆಗಳು ಬಿದ್ದಿದ್ದಂತಾದ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ಯಾವುದೋ ಒಂದು ದುರ್ಘಟನೆಗಳು ಆಗ್ತದೆ ಅಥವಾ ಯಾವುದೇ ಒಂದು ಮೃತ್ಯುಗೆ ಕಂಟಕಗಳಾಗ್ತದೆ ಅನ್ನುವಂಥದ್ದು ಸೂಚನೆಗಳು ಇದಾಗಿರ್ತದೆ. ಮತ್ತು ದೇವರ ಫೋಟೋಗಳಾಗಿರ್ಬೋದು, ದೇವರ ವಿಗ್ರಹಗಳಾಗಿರ್ಬೋದು, ಇದು ಕೆಳಗಡೆ ಬೀಳಬಾರ್ದು. ಕೆಳಗಡೆ ಬಿದ್ದಿದ್ದಂತ ಆದ್ರೆ ಆದಷ್ಟು ಬೇಗ ಅದನ್ನ ನೀವು ಏನಾದ್ರೂ ಒಂದು ಬೇರ್ಪಡಿಸಿ ಆಗಿರ್ಬೋದು, ಹೊರಗಡೆ ಇಟ್ಟು ಇನ್ನೊಂದು ಫೋಟೋ ಆಗಿರ್ಬೋದು, ಇನ್ನೊಂದು ವಿಗ್ರಹಗಳನ್ನ ನೀವು ಇಡಬೇಕಾಗ್ತದೆ. ಮತ್ತು ಕುಂಕುಮಗಳು ಕೆಳಗೆ ಚೆಲ್ಲಬಾರ್ದು, ಕುಂಕುಮಗಳು ಕೈ ಜಾರಿ ಕೆಳಗಡೆ ಬೀಳಬಾರ್ದು. ಈ ರೀತಿ ಆಗಿದ್ದಂತಾದ್ರೆ ಗಂಡನ ಪ್ರಾಣಕ್ಕೆ ಆಗಿರ್ಬೋದು, ಗಂಡನಿಗೆ ಆಪತ್ತಾಗಿರ್ಬೋದು, ಗಂಡ ಮಾಡುವಂತ ಕೆಲಸದಲ್ಲಿ ದುರ್ಘಟನೆಗಳಾಗಿರ್ಬೋದು, ಈ ರೀತಿಯಾಗಿರುವಂತಹ ಕೆಟ್ಟ ಸಮಸ್ಯೆಗಳ ಸೂಚನೆಗಳು ಇದಾಗಿರ್ತದೆ. ಮತ್ತು ಪೂಜೆಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಪೂಜೆಗಳನ್ನು ಮಾಡಿ ಆದ ನಂತರ ಪ್ರಸಾದಗಳು ಕೂಡ ಕೆಳಗಡೆ ಬೀಳಬಾರ್ದು. ಪ್ರಸಾದಗಳು ಕೆಳಗಡೆ ಬಿದ್ದಿದ್ದಂತ ಆದ್ರೆ ಮನೆಯಲ್ಲಿ ಯಾವುದೋ ರೀತಿಯಾದಂತಹ ಕೆಟ್ಟ ದುರ್ಘಟನೆಗಳು ಆಗ್ತದೆ ಅಥವಾ ಯಾವುದೋ ಒಂದು ಮನಸ್ಸಿಗೆ ಒಂದು ನೋವು ಮಾಡುವಂತ ಒಂದು ಸಂಗತಿ ನಿಮ್ಗೆ ಬರ್ತದೆ ಅನ್ನುವಂಥದ್ದು ಇದರ ಸೂಚನೆಗಳಾಗ್ತದೆ. ಹಾಗಾದ್ರೆ ವೀಕ್ಷಕರೇ, ಕೈಜಾರಿ ಬಿದ್ದಿರುವಂತಹ ಒಂದು ದೇವರ ಫೋಟೋ ಅಥವಾ ವಿಗ್ರಹಗಳು ಅಥವಾ ಆರತಿ ತಟ್ಟೆಗಳಾಗಿರ್ಬೋದು, ಪ್ರಸಾದ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಏನಾದ್ರೂ ಒಂದು ದುರ್ಘಟನೆಗಳು ಒಂದು ವಿಚಾರಗಳನ್ನು ಆಯ್ತು ಅಂತ ಆದ್ರೆ ನೀವು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದರ ಬಗ್ಗೆ ಯಾರು ಅಕ್ಕಪಕ್ಕದಲ್ಲಿ ಇರುವಂತಹ ಒಂದು ಪಂಡಿತರಾಗಿರ್ಬೋದು ಅಥವಾ ಒಳ್ಳೆ ಜ್ಯೋತಿಷ್ಯರ ಹತ್ರ ಆಗಿರ್ಬೋದು, ತಾಂತ್ರಿಕರ ಹತ್ರ ಇದ್ರ ಬಗ್ಗೆ ನೀವು ಪ್ರಶ್ನೆಗಳನ್ನ ಕೇಳಿ ಇದನ್ನ ಆದಷ್ಟು ಬೇಗ ನೀವು ಸರಿಪಡಿಸ್ಬೇಕಾಗ್ತದೆ. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನೀವು ಏನಾದ್ರೂ ಗೊತ್ತಿದ್ದು ಗೊತ್ತಿದ್ದು ಈ ರೀತಿಯಾಗಿರುವಂತಹ ಸಮಸ್ಯೆಗಳು ಒಳಗಾದ್ರೆ ಈ ಒಂದು ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕೂಡ ನೀವು ಪಡ್ಕೊಳ್ಬಹುದು. ನಮಸ್ಕಾರ.